ಅಪಾಯಕ್ಕೆ ಆಹ್ವಾನ ನೀಡ್ತಾ ಇರುವ ಜಲಪಾತ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಮೇಗಳ ಕಣಿವೆ ಹಾಗೂ ತಮ್ಮೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಳೆದೆರಡು ದಿನಗಳಿಂದ ಉತ್ತಮ ಮಳೆಯಾಗ್ತಾ ಇದ್ದು ಜನರ ಮೊಗದಲ್ಲಿ ಮಂದಹಾಸವನ್ನು ಮೂಡಿಸಿದೆ. ಅಲ್ಲದೆ ಇಲ್ಲಿನ ಮೇಗಳ ಕಣಿವೆ ಗ್ರಾಮದ ಪ್ರಸಿದ್ಧ ಜಲಪಾತ ಮೈತುಂಬಿ ಹರಿತಾ ಇದೆ, ಪ್ರವಾಸಿಗರನ್ನ ಕೈಬೀಸಿ ಕರೀತಾ ಇದೆ. ಹಾಗಾಗಿ ಇದನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸುತ್ತಮುತ್ತಲಿನ ಸೊಂಡೂರು ಆಗಿರ್ಬೋದು, ಬಳ್ಳಾರಿ, ಆಂಧ್ರದ ರಾಯದುರ್ಗ ಹಾಗೂ ವಿವಿಧ ತಾಲೂಕುಗಳ ಜನರು ತಂಡೋಪತಂಡವಾಗಿ ಕುಟುಂಬ ಸಮೇತವಾಗಿ ಇಲ್ಲಿಗೆ ಬಂದು ವೀಕ್ಷಣೆ ಮಾಡ್ತಾ ಇದ್ದಾರೆ. ಇವರು ಪ್ರಕೃತಿಯ ಸೌಂದರ್ಯವನ್ನು ಸವಿಯುವ ಜೊತೆಗೆ ಜಲಪಾತದಲ್ಲಿ ಈಜಲು ಕೂಡ ಹೋಗ್ತಾ ಇದ್ದಾರೆ. ಕಳೆದ 4-5 ವರ್ಷಗಳ ಹಿಂದೆ ಈ ಜಲಪಾತವನ್ನು ವೀಕ್ಷಣೆ ಮಾಡಲು ಬಂದಿದ್ದ ಇಬ್ಬರು ಯುವಕರು ಈಜಲು ಹೋಗಿ ಜಾರಿ ಬಿದ್ದು ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ರು. ಈ ಬಾರಿಯೂ ಕೂಡ ಜಲಪಾತ ಹರಿತಾ ಇದೆ. ಇಲ್ಲಿಗೆ ಭೇಟಿ ನೀಡ್ತಾ ಇರುವ ಜನರ ದಟ್ಟಣೆ ಹೆಚ್ಚುತ್ತಾ ಇದೆ. ಕಾರಣ ಈ ಬಾರಿ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸುವ ಮೊದಲೇ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಆಡಳಿತ ಇತ್ತ ಕಡೆ ಗಮನವನ್ನು ಹರಿಸಿ ಸೂಕ್ತ ಮುಂಜಾಗೃತಾ ಕ್ರಮಗಳನ್ನು ಕೈಗೊಳ್ಳಬೇಕಾಗಿ ಸಾರ್ವಜನಿಕರು ಮನವಿಯನ್ನ ಮಾಡಿದ್ದಾರೆ.
ಸತತವಾಗಿ ಬರಗಾಲದಿಂದ ಕೆಂಗೆಟ್ಟಂತಹ ರೈತರ ಮುಖದಲ್ಲಿ ಮಂದಹಾಸ ಬೀರಲು ನಿನ್ನೆ ಮೊನ್ನೆ ಸುರಿದಂತಹ ವರುಣರಾಯ. ನಾನೀಗ ಸಂತೆಗುಡ್ಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮೇಗಳಕಣಿವೆ ವಾಟರ್ ಫಾಲ್ಸ್ ಅಂತೇಳಿ ತುಂಬ ಪ್ರಮುಖವಾದಂಥ ವಾಟರ್ ಫಾಲ್ಸ್ ಇದು. ಈ ವಾಟರ್ ಫಾಲ್ಸ್ ನೋಡಲು ಸುತ್ತಮುತ್ತಲಿನ ಭಾಗದಲ್ಲಿ ಸುಮಾರು ನೂರಾರು ಜನ ಬಂದು ಈ ಒಂದು ವಾಟರ್ ಫಾಲ್ಸ್ ನೋಡ್ತಾ ಬರ್ತಾ ಇದ್ದಾರೆ. ಇದಕ್ಕೆ ಒಂದು ಕೊರತೆ ಏನಂತಂದರೆ, ಈ ಒಂದು ಪ್ರವಾಸಿ ತಾಣವನ್ನು ನಾಮಫಲಕ ಮಾಡಬೇಕು, ಸೂಚನಾ ಫಲಕ ಮಾಡಬೇಕು. ಇದೊಂದು ವಾಟರ್ ಫಾಲ್ಸ್ ಇದೆ ಅಂತೇಳಿ ಜನಗಳಿಗೆ ಗೊತ್ತಾಗಬೇಕಂತಂದರೆ ಸ್ಥಳೀಯ ತಾಲೂಕು ಆಡಳಿತ ಹಾಗೂ ಗ್ರಾಮ ಪಂಚಾಯತಿ ಆಡಳಿತವು ಒಂದು ನಾಮಫಲಕವನ್ನು ಹಾಕಬೇಕು. ಯಾಕಂತಂದರೆ ಇಲ್ಲಿ ನೀರು ಏನಾದರೂ ಭಾಳಷ್ಟು ನೀರು ಬಂದರೆ ಅನೇಕ ರೀತಿಯಲ್ಲಿ ಅವಘಡ ಸಂಭವಿಸ್ತಿದ್ದಾವೆ. ಸುಮಾರು 4 ವರ್ಷಗಳ ಹಿಂದೆ ಇಲ್ಲಿ ಒಂದು ಅವಘಡ ಸಂಭವಿಸಿ ಪ್ರಾಣವನ್ನು ತೆತ್ತಿದ್ದಾರೆ.
ಅನೇಕ ರೀತಿಯಲ್ಲಿ ರಾಯದುರ್ಗ, ಸಂಡೂರು, ಮೊಳಕಾಲ್ಮೂರಿನಿಂದ ಸ್ನೇಹಿತರು, ಕುಟುಂಬಗಳು ಬಂದು ಇಲ್ಲಿಂದು ಔತಣಕೂಟ ಮಾಡಿಕೊಂಡು, ಕುಟುಂಬ ಸಮೇತ ಬಂದು ಇಲ್ಲಿ ಊಟ ಮಾಡಿಕೊಂಡು, ಒಂದು ಸುಮಾರು 1 ಗಂಟೆ 2 ಗಂಟೆಗಳ ಕಾಲ ಇಲ್ಲಿ ಒಂದು ವಾಯುವಿಹಾರಕ್ಕೆ ಬಂದು ಆರಾಮವಾಗಿ ಇಲ್ಲಿ ಒಂದು ಸಲಹೆ ಕೊಡ್ತಾರೆ. ಈ ಪ್ರವಾಸಿ ತಾಣವನ್ನು ಒಳ್ಳೆಯ ಪ್ರವಾಸಿ ತಾಣ ಮಾಡ್ಬೇಕಂತೇಳಿ ಸ್ಥಳೀಯ ಒಂದು ಸರ್ಕಾರ, ಸ್ಥಳೀಯ ಒಂದು ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಗಮನ ಹರಿಸಿ ಸೂಚನಾ ಫಲಕ ಮಾಡಬೇಕು. ಈ ಕಾಣ್ತಾ ಇರುವಂಥ ರೋಡಿನ ಮುಖಾಂತರ ಒಂದು ಸೂಚನಾ ಫಲಕವನ್ನು ಹಾಕೊಂಡ್ರೆ ಈ ಭಾಗದಲ್ಲಿ ಹೋಗುವಂಥ ಎಲ್ಲ ಜನರು ಈ ಒಂದು ಪ್ರವಾಸಿ ಸ್ಥಳವನ್ನು ನೋಡಿಕೊಂಡು ಮೈ ತುಂಬಿಕೊಂಡು ಸಂತೋಷ ಪಡುವುದಾಗಿ ವಿನಂತಿ. Thank you.